ಕೋಟಿ ಬೇಕು, 1.5 ಲಕ್ಷ ಕೋಟಿ ಬೇಕು ಅಂತ ಹೇಳಿ ಅದೆಲ್ಲ ಅಷ್ಟ ಆಗೋದಿಲ್ಲ ಸನ್ಮಾನ್ಯ ಸಭಾಪತಿಗಳೇ. 75,000 ಎಕರೆ ಏನು ಮುಳುಗಡೆ ಆಗುತ್ತಲ್ಲ, ಅದಕ್ಕೆ ನಾವು ಈಗ 30-35 ಲಕ್ಷ ಅಂದ್ರೂ ಕೂಡ ಅದಕ್ಕೆ ಒಂದು 35,000 ಕೋಟಿ ಆಗುತ್ತೆ.
ಇಟ್ಟು ಸಮರ್ಥನೆ ಮಾಡ್ತೀನಿ.
ನಾನು ನಿಮ್ಗೆ ಹೇಳ್ತಾ ಇದ್ದೀನಿ,
ನೀವೇ ಆ ಕರೆಯಲ್ಲಿ ಮ್ಯಾಗ ಹೋಗಿ ಹತ್ಯೆ ಮಾಡಿದ್ರೆ ನೀರಾವರಿ ಮಂತ್ರಿ ಆಗ್ಬಾರ್ದ್ರಿ.
ಕೇಳ್ತೀನಿ. ನಾವು 58,000ಗೆ ನಾವು ಅಪ್ರೂವ್ ಮಾಡಿದ್ದೀವಿ. ಲಾಸ್ಟ್ಗೆ ನಾನು ಅಪ್ರೂವ್ ಮಾಡಿದ್ದು 51,000ಗೆ ಅಪ್ರೂವ್ ಮಾಡಿದ್ದೀವಿ. ನಮ್ಗೆ ಗೊತ್ತಿದೆ, ಅನೌನ್ಸ್ ಮಾಡಿದ್ದು. ಇವತ್ತು ಅದನ್ನು ಹಿಡ್ಕೊಂಡು ಅದು ಒಂದು ಸಹ 30-35 ಸಾವಿರ ಕೋಟಿ ಆಗುತ್ತೆ. 20 ಹಳ್ಳಿಗಳ ಸ್ಥಳಾಂತರ, ಒಂದೊಂದು ಹಳ್ಳಿಗೆ ನೀವು 600 ಕೋಟಿ ರೂಪಾಯಿ ಅಂದ್ರೂ 12,000 ಕೋಟಿ ಬೇಕಾಗುತ್ತೆ. ಪ್ಲಸ್ ಕಾಲುವೆಗಳದ್ದು ಅರ್ಧ ಆಗಿದಾವೆ, ಇನ್ನು 9 ಉಪ ಯೋಜನೆಗಳಿದಾವೆ.
ಆಯ್ತು, ಈಗ
ಅಲ್ಲಿ ಭೂ ಸ್ವಾಧೀನ ಎಲ್ಲ ಇಟ್ಕೊಂಡ್ರೆ 70,000 ಒಳಗೆ ಮುಗೀತದೆ.
ಸರಿ, ಓಕೆ
ಅದು ಇಷ್ಟೇ 70,000ನ ತ್ವರಿತಗತಿಯಲ್ಲಿ ನಾವು ಮಾಡಿದ್ರೆ ಮುಗೀತದೆ. ಅದೇ 1-1.5 ಲಕ್ಷ ಅಂತ ಹೇಳಿದ್ರೆ ಏನು ಯಾರು ಮುಟ್ಲಾರ್ದಂಗೆ ಮಾಡ್ಬಿಟ್ಟಿದ್ದಾರೆ ಅದನ್ನ.
ಸರಿ, ಈಗ ಮುಂದುವರಿಸಿ.
ಮಾತಾಡ್ತಾರೆ 1.5 ಲಕ್ಷ ಕೋಟಿ, 1 ಲಕ್ಷ ಕೋಟಿ, ಅದು ಯಾರು
ಆಯ್ತು ಮಿನಿಸ್ಟರ್
ಅಲ್ಲ,
ರೀತಿ ಆಗಿದೆ. ಆ ಸಪೋರ್ಟ್ ಮಾಡ್ತಾ ಇದ್ದೇವೆ ನಾವು.
ಇಲ್ಲ ಅಧ್ಯಕ್ಷರೇ, ಅವರು ಸಾಕಷ್ಟು ನೀರಾವರಿಯಲ್ಲಿ ಅವರು 5 ವರ್ಷ ಕೆಲಸ ಮಾಡಿದ್ದಾರೆ.
ಬಸವನಗೌಡ್ರೆ, ಬಸವನಗೌಡ್ರೆ, ಗೌಡ್ರೆ, ಒಂದ್ ನಿಮಿಷ, ಒಂದೇ ಒಂದೇ ನಿಮಿಷ, ಏನಿಲ್ಲ, ಒಂದೇ ನಿಮಿಷ ರೇ.
ನೀವು ಹಾಕೊಂಡ್ರೆ ಏನೇ ನಿಮ್ಮ ಉತ್ತರ ಕರ್ನಾಟಕ ನಮ್ಮದು ನಾವು ಬರ್ಲಾಕ ನಿಮ್ದೇನು
ಉತ್ತರ ಕರ್ನಾಟಕದ ನಾವು ಒಂಚೂರು ತಿಳ್ಕೊಂಡು ಹೇಳಂತ ತಡ್ರಿ, ಇವ್ರೇನು ಏನೋ ತಿಳ್ಕೊಂಡೇ ಇಲ್ವೇನೋ ಅಂತಾರ.
ಆಯ್ತು, ಶಿವಲಿಂಗೌಡ್ರ ಅವ್ರು ಮಾತಾಡ್ಲಿ.
ಆಮೇಲೆ ಒಂದ್ ನಿಮಿಷ. ಈಗ ನೀರಾವರಿಗೆ ಇಟ್ಟಿರ್ತಕ್ಕಂಥದ್ದು
ಅಧ್ಯಕ್ಷರೇ, ಇವತ್ತು ನಾ ಈಲ್ಡ್ ಆಗಿಲ್ಲ ಅಧ್ಯಕ್ಷ,
ಆಯ್ತು, ಮಾತಾಡಿ ನೀವು.
16 ತಡ್ರಿ.
ನಾ ಈಲ್ಡ್ ಆಗಿಲ್ಲ.
ಇದೇ ನೀವು ದೊಡ್ಡವ್ರು ಒಂದ್ 2 ನಿಮಿಷ ಚಿಕ್ಕರಿ ಬಿಟ್ಕೊಟ್ರೆ ಏನಾಗುತ್ತೆ?
ಇವತ್ತು ನಾ ಹೇಳಕತ್ತಿದ್ದೇನಂದ್ರೆ, ನೀವು ಕಾವೇರಿಗೆ ಎಷ್ಟು ಮಹತ್ವ ಕೊಟ್ಟಿದ್ರು ಅಷ್ಟೇ ಮಹತ್ವ, ಅದಕ್ಕಿಂತ ಹೆಚ್ಚು ಮಹತ್ವ ಕೃಷ್ಣಕ್ಕೆ ಕೊಡಬೇಕು.
ಅಲ್ಲ, ಕಾವೇರಿಗೂ ಅದಕ್ಕೂ ಯಾಕೆ ಹೋಲಿಕೆ ಮಾಡ್ತೀರಿ? ಅಲ್ಲ ರೀ, ನಿಮ್ ಸೆಂಟ್ರಲ್ ಗವರ್ನಮೆಂಟ್ ಅಲ್ಲಿ ರಾಷ್ಟ್ರೀಯ
ಯಾಕಂದ್ರೆ
ಶಿವಲಿಂಗೌಡ್ರ ಅವ್ರು ಮಾತಾಡಿ ಮುಗಿಸ್ಲಿ.
ಯೋಜನೆ ಸೇರಿಸಿ ದುಡ್ಡು ತರೋದ್ ಕಲ್ತ್ಕೊಳ್ಳಿ.
ಎಲ್ಲ ಅಭಿವೃದ್ಧಿ
ಸುಮ್ಮನೆ ಇದರಿಂದ ಏನು ಪ್ರಯೋಜನ ಆಗಲ್ಲ ಈ
ಶಿವಲಿಂಗೌಡ್ರ ಮಾತಾಡಿ ಮುಗಿಸ್ಲಿ
ಇವತ್ತು
ಬಜೆಟ್ ಅಲ್ಲಿ.
ಅವರು.
ನೀವು ಅಲ್ಲಿ.
ಎಲ್ಲ ಕ್ಷೇತ್ರದಲ್ಲ
ಶಿವಲಿಂಗ ಯಾಕೆ ಪರ್ಸನಲಿ ಮಾತಾಡ್ತೀರಿ? ಅವ್ರು ಮಾತಾಡಿ ಮುಗಿಸ್ಲಿ.
ಅಧ್ಯಕ್ಷರೇ.
ನೀವೇನಾದ್ರು ಏನೋ ಕೇಳ್ತಾರ ಅವರು?
ಇವತ್ತು ನೋಡಿ ಯಾವ ರೀತಿ ಅಸಮಾನತೆ ಅನ್ನೋದು ಹೇಳ್ತೇನೆ.
ಇಲ್ಲ ಅಲ್ಲ.
ನಮ್ಮ ವಿಧಾನಸಭಾ ಸದಸ್ಯರ ಸಂಖ್ಯೆಯಲ್ಲೂ ಅಸಮಾಧಾನತೆ. ಇವತ್ತು ಒಟ್ಟು ಜಿಲ್ಲೆಗಳು ದಕ್ಷಿಣ ಕರ್ನಾಟಕದಲ್ಲಿ 17 ಇದೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ 14 ಇವೆ. ಅದೇ ಇನ್ನೂ 4ರಿಂದ 5 ಜಿಲ್ಲೆ ಆಗಬೇಕು. ಏನೋ ಅದ್ರ ಬಗ್ಗೆ ಯಾರೂ ಚಕಾರ ಎತ್ತ ಇಲ್ಲ. ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ 1 ಇದ್ದಾರೆ, ಉತ್ತರ ಕರ್ನಾಟಕದ 96 ಮಂದಿ ಶಾಸಕರು, ಲೋಕಸಭಾ ಸದಸ್ಯರು ದಕ್ಷಿಣ ಕರ್ನಾಟಕ 16, ಉತ್ತರ ಕರ್ನಾಟಕದಲ್ಲಿ 12, ವಿಧಾನ ಪರಿಷತ್ ಸದಸ್ಯರು ದಕ್ಷಿಣ ಕರ್ನಾಟಕ 53, ಉತ್ತರ ಕರ್ನಾಟಕ 22, ರಾಜ್ಯಸಭಾ ಅದು ಸಹಿತ ಉತ್ತರ ಕರ್ನಾಟಕದಾಗೆ ನಾವು ಓಟ್ ಹಾಕೋರು ನಾವು, ಆಗೋರು ಯಾರು? ದಕ್ಷಿಣ ಕರ್ನಾಟಕದವ್ರು 10 ಮಂದಿ, ಉತ್ತರ ಕರ್ನಾಟಕದಾಗ 2. ಕಂದಾಯ ಗ್ರಾಮಗಳು ಇದರಲ್ಲಿಯೂ ಅನ್ಯಾಯ ಅಧ್ಯಕ್ಷರೇ. ದಕ್ಷಿಣ ಕರ್ನಾಟಕದಲ್ಲಿ 20,165, ಉತ್ತರ ಕರ್ನಾಟಕದಲ್ಲಿ 9,571. ಗ್ರಾಮ ಪಂಚಾಯತಿಗಳು ದಕ್ಷಿಣ ಕರ್ನಾಟಕದಲ್ಲಿ 3,364, ಉತ್ತರ ಕರ್ನಾಟಕದಲ್ಲಿ 2,792. ಅದೇ ರೀತಿ ಪ್ರಾಥಮಿಕ ಶಾಲೆಗಳು, ಯಾವ ಶಾಲೆಗಳು ಮೂಲ ನಮ್ಮ ಒಂದು ಮಕ್ಕಳಲ್ಲಿ ಒಂದು ಏನೋ ಒಂದು ಶಿಕ್ಷಣ ಕೊಡುವಂಥದ್ರಲ್ಲಿ ಸಹ ಇವತ್ತು ನಮಗೆ ಅನ್ಯಾಯ ಆಗಿದೆ. ದಕ್ಷಿಣ ಕರ್ನಾಟಕದಲ್ಲಿ 34,575, ಉತ್ತರ ಕರ್ನಾಟಕದಲ್ಲಿ 24,980. ಪ್ರೌಢಶಾಲೆಗಳು ಒಟ್ಟು 13,852, ಅದರಲ್ಲಿ ದಕ್ಷಿಣ ಕರ್ನಾಟಕ 8,296, ಉತ್ತರ ಕರ್ನಾಟಕದಲ್ಲಿ 5,556. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಒಟ್ಟು ಕರ್ನಾಟಕದಲ್ಲಿ 1,207, ದಕ್ಷಿಣ ಕರ್ನಾಟಕದಲ್ಲಿ 750, 1,367. ದಕ್ಷಿಣ ಕರ್ನಾಟಕದಲ್ಲಿ 1,308, ಉತ್ತರ ಕರ್ನಾಟಕದಲ್ಲಿ 1,059. ಸರ್ಕಾರಿ ಕಾನೂನು ಕಾಲೇಜುಗಳು ದಕ್ಷಿಣ ಕರ್ನಾಟಕದಲ್ಲಿ 58, ಉತ್ತರ ಕರ್ನಾಟಕದಲ್ಲಿ 34. ವ್ಯತ್ಯಾಸ 24 ಸರ್ಕಾರಿ ಕಾನೂನು ಕಾಲೇಜುಗಳು ಉತ್ತರ ಕರ್ನಾಟಕಕ್ಕೆ ಕಡಿಮೆ ಇವೆ. ವೈದ್ಯಕೀಯ ಮೆಡಿಕಲ್ ಕಾಲೇಜುಗಳ ಅಧ್ಯಕ್ಷರೇ, ದಕ್ಷಿಣ ಕರ್ನಾಟಕದಲ್ಲಿ 510, ಉತ್ತರ ಕರ್ನಾಟಕದಲ್ಲಿ 179. ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳು 191, ದಕ್ಷಿಣ ಕರ್ನಾಟಕ 148, ಉತ್ತರ ಕರ್ನಾಟಕ ಕೇವಲ 43. ಆರೋಗ್ಯ ಘಟಕಗಳು ದಕ್ಷಿಣ ಕರ್ನಾಟಕ ಒಟ್ಟು ದಕ್ಷಿಣ ಕರ್ನಾಟಕ 26, ಉತ್ತರ ಕರ್ನಾಟಕ 8. ಅದೇ ರೀತಿ ಆರೋಗ್ಯ ಉಪ ಕೇಂದ್ರಗಳು 8,871ರಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ 5,288, ಉತ್ತರ ಕರ್ನಾಟಕದಲ್ಲಿ 3,583. ಪ್ರಾಥಮಿಕ ಆರೋಗ್ಯ ಕೇಂದ್ರ 2,356ರಲ್ಲಿ ದಕ್ಷಿಣ ಕರ್ನಾಟಕಕ್ಕೆ 1,483, ಉತ್ತರ ಕರ್ನಾಟಕಕ್ಕೆ 873. ಸಮುದಾಯ ಆರೋಗ್ಯ ಕೇಂದ್ರಗಳು 350, ದಕ್ಷಿಣ ಕರ್ನಾಟಕಕ್ಕೆ 185, ಉತ್ತರ ಕರ್ನಾಟಕಕ್ಕೆ 165. ಆಹಾರ ಮತ್ತು ನಾಗರಿಕ ಪೂರೈಕೆ ಗೋದಾಮುಗಳು 198, ದಕ್ಷಿಣ ಕರ್ನಾಟಕದಲ್ಲಿ 115, ಉತ್ತರ ಕರ್ನಾಟಕದಲ್ಲಿ 83. ವಿವಿಧ ಶಾಖೆಗಳು ಬ್ಯಾಂಕಿನ ರಾಷ್ಟ್ರೀಕರಣ ಬ್ಯಾಂಕಿನ ಶಾಖೆಗಳು ದಕ್ಷಿಣ ಕರ್ನಾಟಕದಲ್ಲಿ 5,707, ಉತ್ತರ ಕರ್ನಾಟಕದಲ್ಲಿ 2,865. ಇದು ಅಧ್ಯಕ್ಷರೇ, ನಾ ಯಾಕಿದನ್ನು ಹೇಳ್ತಾ ಇದ್ದೆ, ಈಗ ಸ್ವಲ್ಪ ಹೆಚ್ಚಾಗಿರ್ಬೋದು. ಸಮಾನತೆ ತರಲಿಕ್ಕೆ ನಾವೇನು ದಕ್ಷಿಣ ಕರ್ನಾಟಕ ಹೆಚ್ಚಿದೆ ಅಂತ ಹೇಳಿ ನಾವು ಅದನ್ನು ಟೀಕೆ ಮಾಡೋದಿಲ್ಲ. ನಮ್ಮನ್ನು ಸಮಾನ ಇದಕ್ಕೆ ತರಬೇಕಾದ್ರೆ ಸರ್ಕಾರಗಳು ಇವತ್ತು ನೀರಾವರಿ ಯೋಜನೆಗಳಲ್ಲಿ ಯಾವ ರೀತಿ ನಮಗೆ ಇವತ್ತು ನಾವು ಯಾವಾಗಲೂ ಜನ ಇವತ್ತು ಸ್ಕೀಮ್ಗಳನ್ನು ಯೋಜನೆಗಳನ್ನು ಗ್ಯಾರಂಟಿ ಕೊಡೋದ್ರ ಬದಲಿ ಇಂಥ ನೀರಾವರಿ ಯೋಜನೆಗಳನ್ನು ನಾವು ತಂದರೆ ಎಲ್ಲ ಕೈಗಳಿಗೆ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಆಗ್ತದೆ ಅಧ್ಯಕ್ಷರೇ. ಆದರೆ ಏನಾಗಿದೆ ಅಂದರೆ ಇವತ್ತು ನಮ್ಮ ರಾಜ್ಯದಲ್ಲಿ ಈ ರೀತಿಯ ಉತ್ತರ ಕರ್ನಾಟಕದ ಚರ್ಚೆಗೂ ಇವತ್ತು ನೋಡ್ರಿ ಎಷ್ಟು ಸಚಿವರು ಅದಾರೆ. ಒಬ್ಬರು ಉತ್ತರ ಕರ್ನಾಟಕದವರು MB Patil ಒಬ್ಬ ಸಚಿವರು ಬಿಟ್ಟರೆ, ನಮ್ಮ ಪ್ರಿಯಾಂಕ್ ಖರ್ಗೆ ಮತ್ತು ಡಾಕ್ಟರ್ ಶರಣ್ ಪ್ರಕಾಶ್ ಬಿಟ್ಟರೆ ಚರ್ಚೆ ನಮ್ಮ ಉತ್ತರ ಕರ್ನಾಟಕ ಸಚಿವರೇ ಇಲ್ಲ.
ಅವ್ರು ಕನಿಷ್ಠ ತಲೆಯಾಗರೆ ತಗೊಂಡು ಕನಿಷ್ಠ ನನ್ನ ಇಲಾಖೆಯಲ್ಲಾರು ನ್ಯಾಯ ಕೊಡಿಸ್ಬೇಕು ಅನ್ನುವಂಥದ್ದು ಸಹಿತ ಇಲ್ಲಿ ಚರ್ಚೆಗೂ ಅವಕಾಶ ಇಲ್ಲ. ಅಲ್ಲಿಂದ ನೀವು ಕೊನೆಗೆ ಇಡುವುದರಿಂದ ಶಾಸಕರುಗಳು ಇರುವುದಿಲ್ಲ. ಮತ್ತು ಸದನ ಕರೆದು ಉಪಯೋಗ ಏನು? ಇಂಥ ದೊಡ್ಡ ಸುವರ್ಣಸೌಧ ಕಟ್ಟಿ 2,000 ಕೋಟಿ ರೂಪಾಯಿ ಖರ್ಚು ಮಾಡಿ, ಇಲ್ಲಿ ಒಂದು ಸದನ ನಡೆಸಲಕ್ಕೆ ತಾವೇ ಹೇಳದಂತೆ 25 ಕೋಟಿ ರೂಪಾಯಿ ಖರ್ಚು ಮಾಡಿ, ಮತ್ತೊಂದು ವರ್ಷಕ್ಕೆ ಮೇಂಟೆನೆನ್ಸ್ ಎಷ್ಟಿದೆ ಅಧ್ಯಕ್ಷರಲ್ಲಿ?